ಹಾಯ್ ಹಲೋ ಎಲ್ಲ ರಾಜ್ಯ ಸರ್ಕಾರಿ ನೌಕರರಿಗೆ ನಮಸ್ಕಾರ. ಇವತ್ತಿನ ಒಂದು ವಿಡಿಯೋದಲ್ಲಿ ಒಂದು ಪ್ರಮುಖವಾಗಿರುವಂಥ ಅಪ್ಡೇಟ್ ಬರ್ತಾ ಇದೆ regarding 18 months pending DA. ನಮಗೆಲ್ಲರಿಗೂ ಗೊತ್ತಿರುವ ಹಾಗೆ ಸರ್ಕಾರ 18 ತಿಂಗಳ DAನ ಫ್ರೀಸ್ ಮಾಡಿದೆ. ಇಲ್ಲಿವರೆಗೂ ಅದನ್ನು ಸರ್ಕಾರಿ ನೌಕರರಿಗೆ ಪಾವತಿ ಮಾಡಿಲ್ಲ. ಸೊ ಅದಕ್ಕೆ ಸಂಬಂಧಿಸಿದಂತೆ ಒಂದು ಮಹತ್ವದ ಅಪ್ಡೇಟ್ ಇದೆ. ಸರ್ಕಾರಿ ನೌಕರರಿಗೆ ತುಂಬಾ ಬೇಗ ಖಾತೆಗೆ ಬಂದು ಸೇರಲಿದೆ 18 ತಿಂಗಳ DA ಅಂತ ಹೇಳಲಾಗ್ತಿದೆ. ಸೊ ಯಾವ ರೀತಿಯಾದಂಥ ಡೆವಲಪ್ಮೆಂಟ್ಸ್ಗಳು ನಡೀತಾ ಇದೆ ಈ ಒಂದು ಎಲೆಕ್ಷನ್ ಟೈಮಲ್ಲಿ, ಪ್ರೊಬ್ಯಾಬ್ಲಿ ನಮ್ಮ ಒಂದು ರಾಜ್ಯ DAನ ಪಾವತಿ ಮಾಡ್ಬೋದಾ? ಸೊ ಇದ್ರ ಬಗ್ಗೆ ಕಂಪ್ಲೀಟ್ ನ್ಯೂಸ್ ಇದೆ ಇವತ್ತಿನ ಒಂದು ವಿಡಿಯೋದಲ್ಲಿ, ನಾವು ಅರ್ಥ ಮಾಡಿಕೊಳ್ಳೋಣ. ಸೊ ಇಲ್ಲಿ ನೋಡ್ತಾ ಇರುವಂಥದ್ದು ಪೋಸ್ಟರಲ್ಲಿ ಸೆವೆಂತ್ ಪೇ ಕಮಿಷನ್ ಈ ದಿನ ನಿಮ್ಮ ಖಾತೆ ಸೇರುತ್ತೆ 18 ತಿಂಗಳ DA ಬಾಕಿ ಅಂತ ಸರ್ಕಾರದಿಂದಲೇ ಅಧಿಕೃತ ಘೋಷಣೆ. ಕೇಂದ್ರ ಸರ್ಕಾರಿ ನೌಕರರು ಬಹಳ ದಿನಗಳಿಂದ ಹಲವು ಬೇಡಿಕೆಗಳನ್ನು ಇಡುತ್ತಿದ್ದಾರೆ. ಕೇಂದ್ರ ಸರ್ಕಾರ ಯಾವಾಗ ನಿರ್ಧಾರ ತೆಗೆದುಕೊಳ್ಳುತ್ತದೆ ಎಂದು ಕಾಯುತ್ತಿದ್ದಾರೆ. ಅದರಲ್ಲಿ 18 ತಿಂಗಳ DA ಬಾಕಿಗೆ ಸಂಬಂಧಿಸಿವೆ ಅಂತ ಹೇಳಲಾಗ್ತಿದೆ. ಸೊ ಬೇಸಿಕಲಿ ಕೇಂದ್ರ ಸರ್ಕಾರ ಆಸ್ ವೆಲ್ ಆಸ್ ರಾಜ್ಯ ಸರ್ಕಾರ, ಏನಕ್ಕಂದರೆ ಕೇಂದ್ರ ಸರ್ಕಾರ ಪಾವತಿ ಮಾಡಿದ ಮೇಲೆ ಇಮಿಡಿಯೇಟಾಗಿ ರಾಜ್ಯ ಸರ್ಕಾರ ಕೂಡ ಪಾವತಿ ಮಾಡುತ್ತೆ. ಸೊ ಎಲ್ಲರಿಗೂ ಕೂಡ ಇದು ಅಪ್ಲೈ ಆಗುವಂಥದ್ದು, not only ಕೇಂದ್ರ ಸರ್ಕಾರಿ ನೌಕರರಿಗೆ. ಸೊ ಈ ಒಂದು ವಿಡಿಯೋನ ನೀವು ಕಂಪ್ಲೀಟಾಗಿ ವಾಚ್ ಮಾಡಿ. ಸೊ ಇಲ್ಲಿ ಹೇಳ್ತಾ ಇರುವಂಥದ್ದು ನೀವು ನೋಡ್ತಿದ್ದೀರಾ, ಕೇಂದ್ರ ಸರ್ಕಾರಿ ನೌಕರರಿಗೆ ಮತ್ತೊಂದು ಸಿಹಿ ಸುದ್ದಿ ಸಿಕ್ಕಿದೆ ಎಂದರೆ ತಪ್ಪಾಗಲ್ಲ. ಬಹಳ ಸಮಯದ ನಂತರ 18 ತಿಂಗಳ DA ಬಾಕಿ ಬಗ್ಗೆ ದೊಡ್ಡ ಅಪ್ಡೇಟ್ ಹೊರಬಿದ್ದಿದೆ ಅಂತ ಹೇಳಲಾಗ್ತಿದೆ. ಸೊ ಅದಾದಮೇಲೆ ನೆಕ್ಸ್ಟ್ ಅವ್ರು ಹೇಳ್ತಾ ಹೋಗ್ತಾರೆ, ಮಾಧ್ಯಮಗಳ ವರದಿಯ ಪ್ರಕಾರ ಸರ್ಕಾರ ಶೀಘ್ರದಲ್ಲೇ 18 ತಿಂಗಳ DA ಬಾಕಿ ಹಣವನ್ನು ನೌಕರರ ಖಾತೆಗೆ ವರ್ಗಾಯಿಸಲಿದೆ ಅಂತ. ಸೊ ಇಲ್ಲಿ ಮಾಧ್ಯಮಗಳ ಪ್ರಕಾರ ಸರ್ಕಾರ 18 ತಿಂಗಳ DA ಬಾಕಿಯನ್ನು ತುಂಬ ಬೇಗ ತನ್ನ ಎಲ್ಲ ಸರ್ಕಾರಿ ನೌಕರರ ಖಾತೆಗೆ ವರ್ಗಾಯಿಸಲಿದೆ ಅಂತ ಹೇಳಲಾಗ್ತಿದೆ. ಸೊ ಹಾಗಾದರೆ ನೆಕ್ಸ್ಟ್ ಇನ್ನೂ ಏನು ಇನ್ಫಾರ್ಮೇಷನ್ ಇದೆ ಅಂತ ನೋಡಿ. ಲೋಕಸಭೆಯಲ್ಲಿಯೂ 18 ತಿಂಗಳ DA ಬಾಕಿ ಇರುವ ಬಗ್ಗೆ ಸರ್ಕಾರ ಮಾಹಿತಿ ನೀಡಿದೆ. 48 ಲಕ್ಷ ನೌಕರರು ಮತ್ತು 68 ಲಕ್ಷಕ್ಕೂ ಹೆಚ್ಚು ಪಿಂಚಣಿದಾರರು DA ಬಾಕಿ ಹಣವನ್ನು ಶೀಘ್ರದಲ್ಲಿಯೇ ಪಡೆಯಬಹುದು ಅಂತ. ಬೇಸಿಕಲಿ ಲೋಕಸಭೆಯಲ್ಲೂ ಕೂಡ ಈ ಒಂದು ವಿಷಯ ತುಂಬ ಚರ್ಚೆಗೆ ಒಳಪಟ್ಟಿತ್ತು. ಆ್ಯಂಡ್ ಅಪೋಸಿಷನ್ ಲೀಡರ್ ಆಗಿರುವಂಥ ಕಾಂಗ್ರೆಸ್ ನಾಯಕರು ಇದನ್ನು ತುಂಬಾ ಸಪೋರ್ಟಿಂದ ತುಂಬಾ ಅಪೋಸ್ ಮಾಡ್ತಿದ್ದಾರೆ. ಬೇಸಿಕಲಿ ಲೋಕಸಭೆಯಲ್ಲಿ ಏನಕ್ಕೆ ನೀವು ಕೊರೋನಾ ಟೈಮಲ್ಲಿ ಕೆಲಸ ಮಾಡಿರುವಂಥ ಹೀರೋಗಳಂತ ಒಂದು ಕಡೆ ನೀವು ಬಿಂಬಿಸ್ತಾ ಇದ್ದೀರಾ, ಸರ್ಕಾರಿ ನೌಕರರನ್ನು ಕೊರೋನಾ ಫೈಟರ್ಸ್ ಅಂತ ಹೇಳ್ತಿದ್ದೀರಾ, ಅವರಿಗೆ ಆ ಮೆಡಲು ಈ ಮೆಡಲು ಅಂತ ಕೊಟ್ಟಿದ್ದೀರಾ. ಬಟ್ ಅವರಿಗೆ ಹಕ್ಕಿನ ದುಡ್ಡನ್ನು, ಅವರ ಒಂದು ಹಕ್ಕಿನ ದುಡ್ಡನ್ನು 18 ತಿಂಗಳ DAನ ನೀವು ಹಿಡಿದಿಟ್ಟುಕೊಂಡಿದ್ದೀರಾ. ಸೊ ಇದು ಯಾವ ರೀತಿಯಾದಂಥ ನ್ಯಾಯ, ಯಾಕೆ ನೀವು ಈ ರೀತಿಯಾದಂತಹ ಅನ್ಯಾಯನ ಮಾಡ್ತಿದ್ದೀರಿ ಅಂತ ಲೋಕಸಭೆಯಲ್ಲಿಯೂ ಕೂಡ ಇದು ತುಂಬ ಚರ್ಚೆಗೆ ಒಳಪಟ್ಟಿರುವಂಥ ಒಂದು ವಿಷಯವಾಗಿದೆ. ಸೊ ಅದಕ್ಕೆ ಪ್ರತಿಕ್ರಿಯಿಸಿರುವಂಥ ಒಂದು ಸರ್ಕಾರ 18 ತಿಂಗಳ ಬಾಕಿ ಇರುವ ಬಗ್ಗೆ ಸರ್ಕಾರ ಮಾಹಿತಿ ಸಿಕ್ಕಿದೆ. 48 ಲಕ್ಷ ನೌಕರರು ಮತ್ತು 68 ಲಕ್ಷ ಪಿಂಚಣಿದಾರರು ಈ ಒಂದು DA ಬಾಕಿ ಹಣವನ್ನು ಶೀಘ್ರದಲ್ಲಿಯೇ ಪಡೆಯಲಿದ್ದಾರೆ ಅಂತ ಹೇಳ್ತಿದ್ದಾರೆ. ಇದಾದಮೇಲೆ ನೆಕ್ಸ್ಟ್ ಹೇಳ್ತಾರೆ, ಸರ್ಕಾರವು 18 ತಿಂಗಳ DA ಬಾಕಿಯ ಬಗ್ಗೆ ಶೀಘ್ರದಲ್ಲೇ ನಿರ್ಧಾರವನ್ನು ತೆಗೆದುಕೊಳ್ಳಲಿದೆ ಎಂದು ನಿರೀಕ್ಷಿಸಲಾಗಿದೆ. ಕೊರೋನಾ ಕಾಲದಲ್ಲಿ ತುಟ್ಟಿ ಭತ್ಯೆಯ 3 ಕಂತುಗಳು ಸರ್ಕಾರ ಹಿಡಿದಿಟ್ಟುಕೊಂಡಿತ್ತು. ಸೊ ಬೇಸಿಕಲಿ ಈ ಒಂದು ರಿಗಾರ್ಡ್ಸಲ್ಲಿ ತುಂಬಾ ಬೇಗ ಒಂದು ಡಿಸಿಷನ್ನ ತೆಗೆದುಕೊಳ್ಳಲಾಗುವುದು ಅಂತ ಹೇಳ್ತಿದ್ದಾರೆ. ಸೊ ಬೇಸಿಕಲಿ 18 ತಿಂಗಳ DA ಅಂದರೆ ಸುಮಾರು 3 ಕಂತುಗಳನ್ನು ಅವರು ಹಿಡಿದಿಟ್ಟುಕೊಂಡಿದ್ದಾರೆ ಅಂತ ಹೇಳ್ತಿದ್ದಾರೆ. 2021ರ ಜೂನ್ ತಿಂಗಳಲ್ಲಿ ಮತ್ತೆ ತುಟ್ಟಿ ಭತ್ಯೆ ನೀಡುವುದನ್ನು ಆರಂಭಿಸಲಾಯಿತು. ಇತ್ತೀಚೆಗೆ ಕೇಂದ್ರ ಸರ್ಕಾರಿ ನೌಕರರ DAಯನ್ನು ಮತ್ತೆ ಹೆಚ್ಚಿಸಲಾಗಿದೆ ಅಂತ ನಮಗೆಲ್ಲರಿಗೂ ಗೊತ್ತು. ಸೊ ಇದಾದಮೇಲೆ ನೆಕ್ಸ್ಟ್ ಹೇಳ್ತಾರೆ, ಸರ್ಕಾರ ತುಟ್ಟಿ ಭತ್ಯೆಯನ್ನು 4% ಹೆಚ್ಚಿಸಿದ್ದು, ಸರ್ಕಾರ ತುಟ್ಟಿ ಭತ್ಯೆ 42%ಕ್ಕೆ ಏರಿಸಿದೆ. ಜುಲೈ 2023ರಲ್ಲಿ ಉದ್ಯೋಗಿಗಳ DAಯನ್ನು ಮತ್ತೆ ಹೆಚ್ಚಿಸಲಾಗುವುದು. ಬೇಸಿಕಲಿ ಜನವರಿಯಲ್ಲಿ ಇನ್ಕ್ರೀಸ್ ಆಗಬೇಕಾಗಿತ್ತು, ಅದನ್ನು ಪೂರ್ವಾನ್ವಯವಾಗುವಂತೆ ಇನ್ಕ್ರೀಸ್ ಮಾಡಿದ್ದಾರೆ ಆಲ್ರೆಡಿ. ಸೊ ಮತ್ತೆ ಇನ್ನು ಜುಲೈದಲ್ಲಿ ಇದನ್ನು ಮತ್ತೆ ಇನ್ಕ್ರೀಸ್ ಮಾಡಲಾಗುವುದು ಅಂತ ಹೇಳ್ತಿದ್ದಾರೆ. ಸೊ ಇದಾದಮೇಲೆ ನೆಕ್ಸ್ಟ್ ನೋಡಿ, ಇತ್ತೀಚೆಗೆ ಕೇಂದ್ರ ಸರ್ಕಾರಿ ನೌಕರರಿಗೆ 4% DA ಹೆಚ್ಚಿಸಿರುವುದರಿಂದ ಸದ್ಯ 42% DA ಲಭ್ಯವಿದೆ. ಪ್ರತಿ ವರ್ಷ ಜನವರಿಯಲ್ಲಿ ಒಮ್ಮೆ ಮತ್ತು ಜುಲೈನಲ್ಲಿ ಉದ್ಯೋಗಿಗಳಿಗೆ DA ಹೆಚ್ಚಾಗುತ್ತದೆ. ನೌಕರರಿಗೆ ತುಟ್ಟಿ ಭತ್ಯೆ ಹೆಚ್ಚಿಸಿದರೆ ಪಿಂಚಣಿದಾರರಿಗೆ ತುಟ್ಟಿ ಭತ್ಯೆ ಡಿಯರೆನ್ಸ್ ಅಲವೆನ್ಸನ್ನು ಹೆಚ್ಚಿಸಲಾಗುವುದು. DA ಹೆಚ್ಚಳದಿಂದಾಗಿ 47.58 ಲಕ್ಷ ಕೇಂದ್ರ ಸರ್ಕಾರಿ ನೌಕರರು ಮತ್ತು 69.76 ಲಕ್ಷ ಪಿಂಚಣಿದಾರರಿಗೆ ಪ್ರಯೋಜನವಾಗಲಿದೆ ಅಂತ ಹೇಳಲಾಗ್ತಿದೆ. ಸೊ ಇದಾದ ಮೇಲೆ ನೆಕ್ಸ್ಟ್ ಹೇಳ್ತಾ ಹೋಗ್ತಾರೆ, ಕೇಂದ್ರ ಸರ್ಕಾರಿ ನೌಕರರು ಬಹಳ ದಿನಗಳಿಂದ ಹಲವು ಬೇಡಿಕೆಗಳು ಇಡುತ್ತಿದ್ದಾರೆ. ಕೇಂದ್ರ ಸರ್ಕಾರ ಯಾವಾಗ ನಿರ್ಧಾರ ತೆಗೆದುಕೊಳ್ಳುತ್ತದೆ ಎಂದು ಕಾಯುತ್ತಿದ್ದಾರೆ. ಅದರಲ್ಲಿ 18 ತಿಂಗಳ DA ಬಾಕಿ ಸಂಬಂಧಿಸಿದೆ. ಈ 2 ಲಕ್ಷದವರೆಗಿನ DA ಬಾಕಿ ನೌಕರರು ಇಲ್ಲಿ ಬರುವಂಥದ್ದು ಅಂತ ಹೇಳಲಾಗ್ತಿದೆ. ಸೊ ಓವರಾಲ್ ಆಗಿ ನಾವು ಹೇಳೋದಾದರೆ ಸದನದಲ್ಲಿಯೂ ಕೂಡ ಇದರ ಬಗ್ಗೆ ಚರ್ಚೆ ಆಗ್ತಿರುವಂಥದ್ದು ತುಂಬಾ ಒಳ್ಳೆಯ ವಿಷಯ. ಇನ್ನು ಮುಂದಿನ ದಿನಗಳಲ್ಲಿ ಸರ್ಕಾರ ಇದರ ಮೇಲೆ ಖಂಡಿತವಾಗಿಯೂ ಕ್ರಮವನ್ನು ಕೈಗೊಂಡು ಸರ್ಕಾರಿ ನೌಕರರ ಖಾತೆಗೆ 18 ತಿಂಗಳ DA ತುಂಬಾ ಬೇಗ ಬಂದು ಸೇರಲಿದೆ ಅಂತ ಹೇಳ್ಬೋದು. ಸೊ ಇದಿಷ್ಟಾಗಿತ್ತು ಶಾರ್ಟ್ ಅಪ್ಡೇಟ್. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಜೈ ಹಿಂದ್, ಜೈ ಕರ್ನಾಟಕ. ಪ್ಲೀಸ್ ವಿಡಿಯೋನ ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.